Vajraksha News, ಇದು ಸತ್ಯದ ಬೆಳಕು. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶಾಸಕ ಎಸ್.ಟಿ. ಸೋಮಶೇಖರ್ ಅವರನ್ನು ಹಾಡಿ ಹೊಗಳಿದ ಟ್ರಾವೆಲ್ಸ್ ಮಂಜುನಾಥ. ಯಶವಂತಪುರ ವಿಧಾನಸಭಾ ಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿಗೆ ಮತ್ತು ಮಾದರಿ ಕ್ಷೇತ್ರವನ್ನು ಮಾಡುವ ನಿಟ್ಟಿನಲ್ಲಿ ರಾಜ್ಯದ 225 ಶಾಸಕರಲ್ಲಿ ನಮ್ಮ ಮಾಜಿ ಸಚಿವರು, ಹಾಲಿ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಪಣತೊಟ್ಟು ಮುಂಚೂಣಿ ನಾಯಕರಾಗಿದ್ದಾರೆ ಎಂದು ದೊಡ್ಡ ಬಿದರಕಲ್ಲು ವಾರ್ಡಿನ ಕಾಂಗ್ರೆಸ್ ಜಿಬಿಎ ಪ್ರಬಲ ಆಕಾಂಕ್ಷಿ ಅಭ್ಯರ್ಥಿ ಹಾಗೂ ಭೈರವ ಟ್ರಾವೆಲ್ಸ್ ಗ್ರೂಪ್ ಮಾಲೀಕ ಮಂಜುನಾಥ್ ಟ್ರಾವೆಲ್ಸ್ ಅವರು ಹೇಳಿದರು. ಅವರು ತಮ್ಮ ಕಚೇರಿಯಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ವಾರ್ಡಿನಲ್ಲಿ ರಸ್ತೆ ಡಾಂಬರೀಕರಣ, ಒಳಚರಂಡಿ, ಮೋರಿ, ಕಾವೇರಿ ನೀರು, ಬೀದಿ ದೀಪ, ಲೈಟ್ ಪ್ರತಿಯೊಂದು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಟ್ಟ ನಮ್ಮ ನಾಯಕರು, ಮಾರ್ಗದರ್ಶಕರು, ಜನಪ್ರಿಯ ಶಾಸಕ ಎಸ್.ಟಿ. ಸೋಮಶೇಖರ್ ಅವರಿಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ನಾಡಿನ ಮತ್ತು ದೊಡ್ಡ ಬಿದರಕಲ್ಲು ವಾರ್ಡಿನ ಸಮಸ್ತ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ವಿಭಾಗದ ಬೀದಿ ಬದಿ ವ್ಯಾಪಾರಿಗಳ ಜಿಲ್ಲಾಧ್ಯಕ್ಷ ಕೇಶವಮೂರ್ತಿ ಎಂ, ಸುರೇಶ್ ಗೌಡ್ರು, ಮಹಾಲಕ್ಷ್ಮಿ ಸೇರಿದಂತೆ ಮುಂತಾದವರು ಕಾಂಗ್ರೆಸ್ ಪಕ್ಷ ಬಲವರ್ಧನೆಗೆ ಪ್ರಾಮಾಣಿಕ ಕೆಲಸ ಮಾಡುತ್ತಿದ್ದಾರೆ, ನನಗೆ ಪ್ರತಿಯೊಂದಕ್ಕೂ ಸಾಥ್ ನೀಡುತ್ತಿದ್ದಾರೆ, ಅವರಿಗೂ ಕೂಡ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ ಎಂದು ತಿಳಿಸಿದರು. Vajraksha news report, Kemparaju, Dasarahalli.
ನನ್ನ ಹೆಸರು ಮಂಜುನಾಥ್, ಬೆಂಗಳೂರು ನಗರ ಪಶ್ಚಿಮ ಜಿಲ್ಲಾ ಉಪಾಧ್ಯಕ್ಷರು, ಯಶವಂತಪುರ ಹೋಬಳಿ, ದೊಡ್ಡಬಿದರಕಲ್ ಗ್ರಾಮ. ನಮ್ಮ ಜನಪ್ರಿಯ ಶಾಸಕರಾದಂಥ ಎಸ್.ಟಿ. ಸೋಮಶೇಖರಣ್ಣವ್ರಿಗೂ ಅವ್ರಿಗೆ ಆರೋಗ್ಯ ಕೊಟ್ಟು ಕಾಪಾಡಲಿ. ಆಮೇಲೆ ಮಕರ ಸಂಕ್ರಾಂತಿ ಹಬ್ಬದ ಹೊಸ ವರ್ಷದ ಅವ್ರಿಗೂ ಶುಭ ಹಾರೈಸ್ತೀವಿ. ಆದರೆ ನಮ್ಮ ದೊಡ್ಡಬಿದರಕಲ್ ವಾರ್ಡಿನ ಜನತೆಗೆ, ಆಮೇಲೆ ನಮ್ಮ ಕರ್ನಾಟಕ ಜನತೆಗೆ ನಮ್ಮ ಹೊಸ ವರ್ಷದ ಸಂಕ್ರಾಂತಿ ಹಬ್ಬ ಶುಭಾಶಯಗಳು. ನಮ್ಮ ಜನಪ್ರಿಯ ಶಾಸಕರಾದಂಥ ನಮ್ಮ ಎಲ್ಲ ಯಾವುದಕ್ಕೂ ಕೆಲಸಗಳು ಇಲ್ಲ ಅನ್ನಲ್ಲ, ನಮ್ಮ ಲೀಡರ್ಗಳು ಮಾತು ಕೇಳಿ ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ. ನೋಡಿ, ನಿನ್ನೆ ಮೊನ್ನೆ ಎಲ್ಲ ಲೈಟಿಂಗ್ಸು LED light ಹಾಕ್ಸ್ಕೊಟ್ಟಿದ್ದಾರೆ, ತಾರುಗಳು ಹಾಕ್ಸ್ಕೊಡ್ತಾ ಇದ್ದಾರೆ, ಚರಂಡಿಗಳು ಮಾಡಿಸ್ಕೊಡ್ತಾ ಇದ್ದಾರೆ, ಮತ್ತು ನೀರಿನ ವ್ಯವಸ್ಥೆನೂ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ಯಾರು ಯಾರು ನಮ್ಮ ಇಡೀ ಕರ್ನಾಟಕದಲ್ಲಿ ಎಷ್ಟು MLA ಇದ್ರೂ ಅವ್ರ ಥರ ಯಾರು ಮಾಡೋಕ್ಕೆ ಬರೋದಿಲ್ಲ. ಆದರೆ ತುಂಬ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ. ಬಟ್ ನಮ್ಮ ಲೀಡರ್ಗಳನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮ್ಮ ಕಾರ್ಯಕರ್ತರುಗಳನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಆದರೆ ಆಡುಗೋಡಿ ನಮಗೆ ಸಂಘಟನೆ ಮಾಡೋದಕ್ಕೆ ನಮ್ಮ ಕೇಶವಮೂರ್ತಿ, ಆಮೇಲೆ ಲಕ್ಷ್ಮಮ್ಮ, ಆಮೇಲೆ ಸುರೇಶ್, ಇವರೆಲ್ಲರೂ ಸಂಘಟನೆ, ನಾರಾಯಣ ಸ್ವಾಮಿ, ಇವರೆಲ್ಲರೂ ನಮ್ಮ ಜೊತೆ ಕೂಡಿ ನಮ್ಮ ಸಂಘಟನೆ ಮಾಡಿ ಅಂತಲೂ ಸಾಹೇಬರು ಹೇಳಿದ್ದಾರೆ. ಅದ್ರ ಮುಖಾಂತರವಾಗಿ ನಾವು ಅವ್ರಿಗೆ ಧನ್ಯವಾದಗಳು. ಆಮೇಲೆ ಕರ್ನಾಟಕ ಜನತೆಗೆ ಒಳ್ಳೆಯದಾಗಲಿ, ನಮ್ಮ ಸಂಕ್ರಾಂತಿ ಹಬ್ಬದ ಒಳ್ಳೆಯದಾಗಲಿ. ನಾವೆಲ್ಲರೂ ಕೇಳ್ತಾ ಶುಭ ಕೋರುತ್ತೀನಿ. ಎಂ ಮಂಜುನಾಥ್.
Vajraksha News, ಇದು ಸತ್ಯದ ಬೆಳಕು.